ಜಗಳೂರು ತಾಲೂಕಿನ ದೇವಿಕೆರೆ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ನಾಡಪ್ರಭು ಕೆಂಪೇಗೌಡರ ಜಯಂತಿ ಆಚರಣೆ ಮಾಡಲಾಯಿತು. ಈ ವೇಳೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀ ಎಚ್ ಶ್ರೀನಿವಾಸ್, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ರಣದಮ್ಮ ಚಂದ್ರಪ್ಪ, ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರಾದ ಅಂಜಿನಪ್ಪ, ಮುಖಂಡರಾದ ಎನ್ ತಿಪ್ಪೇಸ್ವಾಮಿ, ಮುಷ್ಟಿಗರಳ್ಳಿ ಕರಿಬಸಪ್ಪ, ಮುಖಂಡರಾದ ಹಾಲೇಶ್ ನಾಯ್ಕ್, ಮೀನಗರಳ್ಳಿ ಶೃಂಗೇಶ್, ಐನಹಳ್ಳಿ ಸಂತೋಷ್, ಚೌಡಪ್ಪ, ರಾಜಣ್ಣ, ಸಿಬ್ಬಂದಿಗಳಾದ ಗ್ರಾಮ ಪಂಚಾಯತಿ ಸಿಬ್ಬಂದಿಗಳ ವೀರೇಶ್, ಸುರೇಶ್, ಕುಮಾರ, ವೀರೇಶ್, ಸಂತೋಷ್ ಸೇರಿದಂತೆ ಮುಂತಾದವರು ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು ಹಾಜರಿದ್ದರು.
ನಾಡಗೌಡ ಕೆಂಪೇಗೌಡ ಜಯಂತಿಗೆ, ನಾಡಗೌಡ ಕೆಂಪೇಗೌಡ ಕೆಂಪೇಗೌಡ ಜಯಂತಿಗೆ.
ಸಾಹೇಬ್ರದ್ದು ಕ್ಲಿಕ್ ಮಾಡ್ಕೊಳಪ್ಪ ನೀನು.
ಮಾತಾಡೋದು.
ಸಾಹೇಬ್ರದ್ದು ಕ್ಲಿಕ್ ಮಾಡ್ಕೊಳಪ್ಪ ನೀನು.
ತೋಳುಗಲ್ಲ ನೆತ್ತಿ ಮೇಲೆ ಬಿಚ್ಚುಗತ್ತಿ ಯೋಧ ನಿಂತ ಏಳು ಸುತ್ತು ಕೋಟೆ ಮೇಲೆ.
ನೀವು ಅಲ್ಲೇ ನಿಂತಿದ್ರೆ ಹೋಗಿ.
ಕೋಡುಗಲ್ಲ ನೆತ್ತಿ ಮೇಲೆ ಬಿಚ್ಚುಗತ್ತಿ ಯೋಧ ನಿಂತ ಏಳು ಸುತ್ತು ಕೋಟೆ ಮೇಲೆ ಸಿಂಹದಂತೆ ಕಾದು ಕುಂತ. ವಿಷ್ಣು ಶೈವ ಪಂಥವೆಲ್ಲ ಒಂದೇ ಎಂದ, ದಾನ ಧರ್ಮ ಒಂದೇ ನನ್ನ ಜೀವವೆಂದ. ಕುಲಮತಗಳನ್ನು ಸಮ ಎಂದವನು, ನೆಲ ಜಲಗಳನ್ನು ಉಸಿರೆಂದವನು, ಹೊಸ ಚರಿತೆಯ ಬರೆದನು ಕೆಂಪೇಗೌಡ. ರಣ ಕಲಿಯವನು, ರಣ ಹುಲಿಯವನು, ರಣ ಪಡೆಗಳಿಗೆ ಅಧಿಪತಿಯವನು, ಯುಗ ಧರ್ಮೋದ್ಧಾರಕ ಕೆಂಪೇಗೌಡ.